ನೋಡಿ ಟೊಮೊಟೊ ನೋಡಿ ಮೇಲೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಒಳ್ಳೆ ಆಪಲ್ ಥರ ಇತ್ತು ಟೊಮೊಟೊ. ಒಳಗಡೆ ಕಟ್ ಮಾಡಿದ ತಕ್ಷಣ ಎಷ್ಟಪ್ಪ ಹುಳ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಹರಿದು ಕೆಳಗಡೆ ಹೋಗ್ತಾ ಇದೆ. ನಂಗೆ ನೋಡಿ ಒಂದು ಸೆಕೆಂಡ್ ಭಯನೇ ಆಯಿತು, ಏನಪ್ಪ ಇದು ಮೇಲೆ ನೋಡಿದ್ರೆ ಆ ಥರ, ಒಳಗಡೆ ನೋಡಿದ್ರೆ ಈ ಥರ ಅಂತ. ಯಾವ ಥರ ತರಕಾರಿ ತಗೋಬೇಕು, ಯಾವ ಥರ ಹಣ್ಣು ತಗೋಬೇಕು ಅಂತಲೇ ಕನ್ಫ್ಯೂಸ್ ಆಗಿ ಹೋಗ್ಬಿಟ್ಟಿದೆ ಇವಾಗ. ಮೇಲೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಕಟ್ ಮಾಡಿ ನೋಡಿದ್ರೆ ಹುಳ. ನೋಡಿ ಎಷ್ಟು ಚೆನ್ನಾಗಿದೆ ಮೇಲೆ ನೋಡೋದಕ್ಕೆ. ಕಟ್ ಮಾಡಿದ ತಕ್ಷಣ ನೋಡಿ ಇದು ಎಲ್ಲಿ ಇದಾಗಲಿಲ್ಲ, ಡ್ಯಾಮೇಜ್ ಥರ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಅಮ್ಮ ಇದ್ರಲ್ಲಿ ನೋಡಿದ್ರೆ ಹುಳ ಅಂದರೆ ಹುಳ. ನೋಡಿ ಇದು ಇನ್ನೊಂದು ಪೀಸ್. ಅಮ್ಮ ನನಗದು ಹುಳ ಹಾ ನೋಡಿ ಇಲ್ಲಿ ಕೆಳಗಡೆ ಬರ್ತಾ ಇದೆ, ಅದು ಅಳ್ಳಾಡುತ್ತಲ್ಲ, ಅದು ನೋಡೋಕ್ಕೆ ನನಗೆ ಭಯ ಆಗುತ್ತೆ. ಕಾಣಿಸ್ತಾ ಇಲ್ಲ ಅದು, ಯಾಕಂದರೆ ನನಗೆ ಅದು ಮುಟ್ಟಕ್ಕೆ ಕೂಡ ಭಯ ಆಗ್ತಾಯಿದೆ. ನೋಡಿ ಇದು ಹುಳ ಸ್ವಲ್ಪ ರೆಡ್ ಕಲರ್ ಇದೆ, ಸ್ವಲ್ಪ ವೈಟ್ ಕಲರ್ ಇದೆ. ಎಷ್ಟು ದೊಡ್ಡ ಹುಳ ಬರ್ತಾ ಇದೆ, ಅದು ಅಳ್ಳಾಡ್ತಾ ಇದೆಯಲ್ಲ, ಅದು ನೋಡೋಕ್ಕೆ ನನಗೆ ಭಯ ಆಗುತ್ತೆ. ಹುಳ ಚಿಕ್ಕದಿದ್ರೂ ನನಗೆ ಅದು ಅಳ್ಳಾಡ್ಕೊಂಡು ಬರುತ್ತಲ್ಲ, ಅದು ನಿಜವಾಗ್ಲೂ ಭಯ. ಈ ನಾಯಿಗಳು ಬೆಕ್ಕುಗಳಂದರೆ ಅಷ್ಟು ಭಯ ಇಲ್ಲ ನನಗೆ. ಈ ಚಿಕ್ಕ ಚಿಕ್ಕ ಹುಳಗಳು ಅಳ್ಳಾಡುತ್ತಲ್ಲ, ಆ ಚಿಕ್ಕ ಹುಳ ನೋಡೋಕ್ಕೆ ನನಗೆ ಭಯ ಆಗ್ಬಿಡುತ್ತೆ. ನೋಡಿ ಎಷ್ಟು ದೊಡ್ಡ ಹುಳ ಬರ್ತಾ ಇದೆ ಈ ಕಡೆಗೆ. ಟೊಮೊಟೊನೇ ತಿನ್ನಬಾರ್ದಾ ಅಂತ ಅನ್ನಿಸ್ಬಿಡುತ್ತೆ ಒಂದೊಂದು ಸತಿ. ಈ ಥರ ಹುಳ ನೋಡಿದ್ರೆ ಸಾಂಬಾರಿಗೆ ಹೇಗಪ್ಪ ಕಟ್ ಮಾಡಿ ಹಾಕೋದು ಅನ್ನಿಸ್ತಾ ಇದೆ. ಸರಿ, ಇದೆಲ್ಲ ಬಿಸಾಕ್ಬಿಟ್ಟು ಮತ್ತೆ ತೊಳೆದ್ಬಿಟ್ಟು ಬೇರೆ ಟೊಮೊಟೊ ಕಟ್ ಮಾಡಿ ಮಾಡೋಣ ಅಂದ್ಕೊಂಡು ಬಿಸಾಕ್ತಿದ್ದೀನಿ.
ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಚಾಲೆಂಜ್ ಮಾಡಿ ಹತ್ತು ದಿವಸ ಆಯಿತು. ಏನಪ್ಪ ಚಾಲೆಂಜ್ ಅಂದ್ಕೊಂಡ್ರೆ ನನ್ನ ಮೇಲೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ಮುಂಜಾನೆ ನಾಲ್ಕೂವರೆಗೆ ಎದ್ದೇಳಬೇಕು, ಡೈಲಿ ಯೋಗ ಮಾಡಬೇಕು ಮತ್ತು ಡೈಲಿ ವೀಡಿಯೋ ಹಾಕಬೇಕು ಅಂತ. ಹಾಗಾಗಿ ಇದು ನಂದು ಹತ್ತನೇ ವಿಡಿಯೋ ಮತ್ತು ಹತ್ತನೇ ದಿವಸ ಆಯಿತು ನಾನು ಚಾಲೆಂಜ್ ಮಾಡಿ. ಬೆಳಗ್ಗೆ ಎಂದಿನಂತೆ ಎದ್ದು ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಹಾಲು ತೊಗೊಂಬರೋಣ ಅಂತ ರೋಡಲ್ಲಿ ಬರ್ತಾ ಇದ್ದೀನಿ. ಈ ಮಕ್ಕಳು ನೋಡಿ, ಚಿಕ್ಕ ಮಕ್ಕಳುಗಳು ಅವ್ರ ಮಮ್ಮಿಯಿಂದ ದೂರ ಮಾಡಿ ಇಲ್ಲೊಂದು ಅಂಗಡಿಯವರು ತಂದು ಇಟ್ಕೊಂಡಿದ್ದಾರೆ. ಚಿಕ್ಕ ಮಕ್ಕಳು ಇವರು, ಸುಮಾರು ಒಂದು ತಿಂಗಳಾಯ್ತು ಈ ಅಂಗಡಿ ಹತ್ರ ಬಂದು. ಅವರು ನೈಟಲ್ಲಿ ಮನೆಗೆ ಹೋಗ್ಬಿಡ್ತಾರೆ, ಇವ್ರು ಮಾತ್ರ ಆ ಬಾಕ್ಸ್ ಕೆಳಗಡೆ ಮಲಗಿರ್ತಾರೆ, ಅಂಗಡಿ ಕೆಳಗಡೆ. ನಾನಿವಾಗ ಹಾಲು ತಗೊಳ್ಳೋಣ ಅಂತ ಹಾಲು ಹತ್ರ ಬಂದಿದ್ದೀನಿ. ಹಾಲು ತಗೊಂಡು ಮನೆಗೆ ಹೋಗ್ತಿದ್ದೀನಿ.
ಹೋಗೋ ಟೈಮಲ್ಲಿ ನೋಡಿ ಇನ್ನು ಮತ್ತೆ ಇನ್ನೆರಡು ನಾಯಿಗಳು ಸಿಗುತ್ತೆ. ಅವ್ರಿಗೆ ಬೇಗ ಆಪ್ರೇಷನ್ ಮಾಡಿರೋದ್ರಿಂದ ಅವರು ತುಂಬ ದಪ್ಪ ಆಗಿಬಿಟ್ಟಿದ್ದಾರೆ. ನೀವು ನೋಡಿದ್ದೀರ ನಾನು ಹಳೆ ವಿಡಿಯೋದಲ್ಲೆಲ್ಲ ಎಷ್ಟು ಚೆನ್ನಾಗಿದ್ದಾನೆ ಅಂತ. ಬ್ರೌನಿ ಬೇಬಿ ತುಂಬ ದಪ್ಪಾಗಿದ್ದಾನೆ.
ಸರಿ ಸರಿ ಸರಿ.
ಊಟ ಇಲ್ದಿರ ಬಿಸ್ಕೆಟ್ಗಳು ತಿಂದು ತಿಂದು ಮತ್ತೆ ಒಂದೇ ಜಾಗದಲ್ಲಿ ಕೂತು ಈ ಥರ ಇದ್ದಾನೆ.
ಓಕೆ.
ತುಂಬ ಫ್ರೆಂಡ್ಲಿ ಡಾಗ್ಸು, ಯಾರಿಗೆ ಏನೂ ಕಚ್ಚಕ್ಕೆ ಹೋಗಲ್ಲ. ಅಲ್ಲಿಂದ ಬಂದು ಬೆಕ್ಕುಗಳು ಹೊರಗಡೆ ಕಾಯ್ಕೊಂಡಿತ್ತು. ಹಾಲು ಸ್ವಲ್ಪ ಬಿಸಿ ಮಾಡಿ ಹಾಲು ಹಾಕಿಬಿಟ್ಟು ನಾನು ಮತ್ತೆ ಮೇಲೆ ಬಂದು ಯೋಗ ಮಾಡ್ತಿದ್ದೀನಿ. ಹಾಲು ಹಾಗೆ ಹಾಕ್ಬೋದು, ಯಾಕಂದರೆ ಇವಾಗ ಕೋಲ್ಡ್ ಇರೋದ್ರಿಂದ ಹಾಲು ಕೂಡ ಸ್ವಲ್ಪ ತಣ್ಣಗೆ ಇರುತ್ತೆ. ನಾವು ಹಾಕೋ ಹಾಲು ಅವ್ರು ಕುಡಿದು ಯಾವುದೇ ರೀತಿ ಕೋಲ್ಡ್ ಆಗಲಿ ಬೇರೆ ಯಾವುದೇ ರೀತಿ ಹಾನಿ ಆಗಬಾರ್ದಲ್ಲ ಅಂದ್ಕೊಂಡು ಸ್ವಲ್ಪ ಬಿಸಿ ಮಾಡಿ ನಾನು ಹಾಲು ಹಾಕ್ತೀನಿ. ಸರಿ, ಯೋಗ ಮುಗಿಸ್ಕೊಂಡು ಮನೆ ಒಳಗಡೆ ಬಂದೆ. ಕ್ಲೀನಿಂಗ್ ಬೇಗ ಬೇಗ ಮುಗಿಸೋಣ ಅಂತ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಕ್ಲೀನಿಂಗ್ ಮಾಡಿ ಬೇಗನೆ ನಾನು ಹೊರಗಡೆ ಹೋಗಬೇಕು ಇವತ್ತು, ಹಾಗಾಗಿ ಸ್ವಲ್ಪ ಬೇಗನೆ ಮಾಡ್ತಾ ಇದ್ದೀನಿ. ಸರಿ, ಕ್ಲೀನಿಂಗ್ ಎಲ್ಲ ಆಯಿತು. ಹೊರಗಡೆ ಮನೆ ಒಳಗಡೆ ಎಲ್ಲ ಕ್ಲೀನಿಂಗ್ ಮುಗಿಸಿ ಸ್ವಲ್ಪ ಟೀ ಮಾಡೋಣ ಅಂದ್ಕೊಂಡು ಟೀ ಮಾಡ್ತಾಯಿದ್ದೀನಿ. ಟೀ ಮಾಡಿ ನಾನು ಸ್ವಲ್ಪ ಟೀ ಕುಡಿದು ನಮ್ಮ ಅಕ್ಕ ನಮ್ಮಮ್ಮ ಇದ್ದರು, ಅವ್ರಿಗೂ ಸ್ವಲ್ಪ ಟೀ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಮತ್ತೆ ಸ್ನಾನಕ್ಕೆ ಹೋಗೋಣ ಅಂದ್ಕೊಂಡು ಅವ್ರ ಜೊತೆ ಮಾತಾಡಿಕೊಂಡು ನಾನು ಅಲ್ಲೇ ಟೀ ಕುಡ್ಕೊಂಡು ಕೂತ್ಕೊಳ್ತೀನಿ. ಟೀ ಎಲ್ಲ ಕುಡ್ದು ಆಯಿತು. ನಮ್ಮ ಕನ್ವರ್ ಬೇಬಿ ನೋಡಿ ನಮ್ಮ ಮುಂದೆ ಬಂದು ಕೂತ್ಕೊಂಡಿದ್ದಾನೆ. ಬೆಕ್ಕಿಗೆ ಊಟ ಕೊಟ್ಟರು, ಇವರು ಟೀ ಕುಡಿತಿದ್ದಾರೆ. ನನಗಿನ್ನ ಏನೂ ಕೊಡಲಿಲ್ವಲ್ಲ ಅಂತ ಅವನು ನಮ್ಮ ಮುಂದೆನೇ ಕುತ್ಕೊಂಡು ಕೇಳ್ತಿದ್ದಾನೆ. ದೇವ್ರ ದೀಪ ಅಂಟಿಸ್ಬಿಟ್ಟು ಅವನಿಗೆ ಹಾಕೊಡ್ತೀನಿ ಇರು ಅಂತ ಅವನಿಗೆ ಸಮಾಧಾನ ಮಾಡಿ ಅವನಿಗೆ ಅಲ್ಲೇ ಕೂರಿಸ್ಬಿಟ್ಟು ನಾನು ದೇವ್ರ ದೀಪ ಅಂಟಿಸ್ತಿದ್ದೀನಿ. ದೇವ್ರ ದೀಪ ಅಂಟಿಸ್ಬಿಟ್ಟು ನಾವಿವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ. ಎಲ್ಲಿ ಹೋಗ್ತೀನಿ ಏನು ಹೋಗ್ತೀನಿ ಅಂತ ಮುಂದೆ ಹೇಳ್ತೀನಿ. ಒಂದು ದೇವಸ್ಥಾನಕ್ಕೆ ಹೋಗಬೇಕು ನಾವು. ಆ ದೇವಸ್ಥಾನದಲ್ಲಿ ತುಂಬ ಪವಾಡ ನಡೆಯುತ್ತೆ, ತುಂಬ ಶಕ್ತಿಶಾಲಿ ದೇವರು ಅಂತ ಎಲ್ಲರೂ ಹೇಳ್ತಾ ಇದ್ದರು. ನಾನು ಇಷ್ಟು ವರ್ಷಕ್ಕೂ ಆ ದೇವ್ರ ಹತ್ರ ಹೋಗಲಿಲ್ಲ. ಮತ್ತು ಲಾಸ್ಟ್ ವೀಕ್ ಹೋಗಿದ್ದೆ, ಇವಾಗ ಹೋಗ್ತಾ ಇದ್ದೀನಿ. ಮೆಟ್ರೋದಲ್ಲಿ ಹೋಗೋಣ, ಹತ್ತಿರ ಆಗುತ್ತೆ ಮತ್ತು ಬೇಗ ಹೋಗ್ಬೋದು ಅಂದ್ಕೊಂಡು ಮೆಟ್ರೋಗೆ ಬಂದಿದ್ದೀವಿ. ನಾನು, ನನ್ನ ತಂಗಿ, ನಮ್ಮ ಅಕ್ಕ ಮತ್ತು ನನ್ನ ಮಗಳು, ನಾಲ್ಕು ಜನ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಬಂದಿದ್ದೀವಿ. ನಾವು ಯಾವ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ನೀವೇ ಗೆಸ್ ಮಾಡಿ ಹೇಳಿ, ಕಮೆಂಟ್ ಮಾಡಿ. ನೋಡಿ, ಇವಾಗ ದೇವಸ್ಥಾನ ಹತ್ತಿರ ಬಂದೆ. ಮೆಟ್ರೋ ದೇವಸ್ಥಾನ ಹತ್ರನೇ ನಿಲ್ಲಿಸುತ್ತೆ, ನಾವು ತುಂಬ ದೂರ ನಡೆಯೋಷ್ಟೇ ಇಲ್ಲ. ಹೊರ್ಗಡೆಯಿಂದ ಬರುವಾಗಲೇ ಅಲ್ಲಿ ಚಪ್ಪಲಿ ಬಿಟ್ಬಿಟ್ಟು ಇಲ್ಲಿ ಬರಬೇಕು. ಇಲ್ಲಿ ಇಲ್ಲಿ ಬರುವಾಗ ಕೊಳಾಯಿ ಇರುತ್ತೆ, ಅಲ್ಲಿ ಕಾಲು ತೊಳ್ಕೊಂಡು ಬರಬೇಕು. ಕೆಲವರೆಲ್ಲ ನಿಂಬೆಹಣ್ಣು ದೀಪ ಅಂಟಿಸ್ತೀವಿ, ನಮಗೆ ಈ ಕೆಲಸ ಆಗಬೇಕು, ಆ ಕೆಲಸ ಆಗಬೇಕು ಅಂತ ಹರಕೆ ಮಾಡ್ಕೊಂಡಿರ್ತಾರಂತೆ.
ಹಾ, ಅದಕ್ಕೆ ಬಂದ್ಬಿಟ್ಟು ಬೇಗ ಹೋಗೋಣ, ಕ್ಯೂ ಆಗುತ್ತೆ ಆಮೇಲೆ.
ಹಾಗೆಯೇ ನಾನು ಕೂಡ ಹರಕೆ ಮಾಡ್ಕೊಂಡಿದ್ದೀನಿ. ನಾನು ಕೂಡ ನಿಂಬೆಹಣ್ಣು ದೀಪ ಅಂಟ್ಸೋಣ ಅಂದ್ಕೊಂಡು ಮನೆ ಹಿಂದಲೇ ನಿಂಬೆಹಣ್ಣು, ಹೂವು, ಅರಿಶಿನ, ಕುಂಕುಮ, ಕರ್ಪೂರ, ಊದ್ಬತ್ತಿ ಇದೆಲ್ಲ ತೊಗೊಂಡು ಮನೆಯಿಂದಲೇ ಬಂದೆ. ಮನೆಯಿಂದಲೇ ಬಂದು ಇಲ್ಲಿ ಒಂದು ಜಾಗದಲ್ಲಿ ಕೂತು ಅದೆಲ್ಲ ರೆಡಿ ಮಾಡ್ಕೊಳ್ತಿದ್ದೀನಿ. ರೆಡಿ ಮಾಡ್ಕೊಂಡ್ಮೇಲೆ ಒಳಗಡೆ ಹೋಗುವಾಗ ದೀಪ ಅಂಟಿಸ್ಕೊಂಡು ದೇವಿಗೆ ಅಲ್ಲಿ ಆರತಿ ಮಾಡಿಕೊಂಡು ಅಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ತುಂಬ ರಶ್ ಅಂದರೆ ರಶ್ ಇದ್ದರು. ಸರಿ, ಅಮ್ಮನಿಗೆ ಆರತಿ ಮಾಡಿ ಆ ಕಡೆಯಿಂದ ಬಂದು ಇಲ್ಲಿ ಒಂದು ಜಾಗದಲ್ಲಿ ಇಡಬೇಕು. ಹಾಗೆ ನಾನು ಅಲ್ಲಿ ಆರತಿ ಮಾಡಾದಮೇಲೆ ಅಲ್ಲಿ ಇಡ್ತಾ ಇದ್ದೀವಿ. ತುಂಬ ರಶ್ ಇದ್ದರು ಮತ್ತು ತುಂಬ ಬಿಸಿಲು ಕೂಡ ಇತ್ತು. ಆ ದೇವಸ್ಥಾನದಲ್ಲಿ ಇನ್ನೊಂದು ಪವಾಡ ನಡೆಯುತ್ತಂತೆ, ಅಂದರೆ ವಿಶೇಷತೆ ನಡೆಯುತ್ತೆ ಅಂತ ಅಲ್ಲೆಲ್ಲರೂ ಹೇಳ್ತಾ ಇದ್ರು. ಅಲ್ಲಿ ಅಮ್ಮನವ್ರ ಪಾದ ಇಟ್ಟಿರ್ತಾರೆ ಕಲ್ಲಿನ ರೂಪದಲ್ಲಿ. ಆ ಪಾದನ ಕೈಯಲ್ಲಿ ಜೋಡಿಸಿ ಇಟ್ಕೊಂಡ್ರೆ, ಅಂದರೆ ಹಿಂಗೆ ಜೋಡಿಸಿ ಇಟ್ಕೊಳ್ಳೋ ಥರ ಇಟ್ಕೊಂಡ್ರೆ ಅದು ಮುಂದೆ ಎಳ್ಕೊಂಡೋಗಿ ಸೇರ್ಕೊಳ್ಳುತ್ತಂತೆ. ಅದು ಸೇರಿಕೊಂಡ್ರೆ ನಾವು ಅಂದ್ಕೊಳ್ಳೋ ಕೆಲಸ ಆಗುತ್ತೆ ಅಂತ ಅಲ್ಲಿರೋರೆಲ್ಲ ಮಾತಾಡ್ತಾಯಿದ್ರು. ಆ ಫೋಟೋ ಎಲ್ಲೋ ಮಿಸ್ ಆಗಿದೆ ಆ ವಿಡಿಯೋ, ಹಾಗಾಗಿ ಹಾಕೋಕ್ಕಾಗಲಿಲ್ಲ. ಮುಂದಿನ ವಾರ ನಾನು ಹಾಕ್ತೀನಿ, ಮರೀದಿರ ಆ ವಿಡಿಯೋ ತೆಗೆದು. ಸರಿ, ಅಲ್ಲಿಂದ ಬರ್ತಾನೆ ಸ್ವಲ್ಪ ತರಕಾರಿಗಳೆಲ್ಲ ತೊಗೊಂಡೋಗೋಣ, ಕಮ್ಮಿಯಾಗಿ ಸಿಗುತ್ತೆ ಅಂದ್ಕೊಂಡು ತರಕಾರಿಗಳನ್ನೆಲ್ಲ ತೊಗೊಂಡು ಬಂದೆ ಅಲ್ಲಿಂದನೇ. ಹೊಟ್ಟೆ ಅಷ್ಟಲ್ಲಿ ತುಂಬ ಹಸಿವು ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಸರಿ, ಅವರೆಲ್ಲ ಎತ್ತಿಡ್ತಾ ಇದ್ರು. ನಾನು ಮೆಂತ್ಯ ಸೊಪ್ಪಿಂದ ಪಲಾವ್ ಮಾಡೋಣ, ಮೆಂತ್ಯ ಸೊಪ್ಪು ಚೆನ್ನಾಗಿದೆ ಅಂದ್ಕೊಂಡು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಮತ್ತು ನನ್ನ ಅಕ್ಕ ಅದೆಲ್ಲನೂ ತೆಗ್ದು ಎತ್ತಿಡ್ತಾ ಇದ್ದರು. ಅಷ್ಟರಲ್ಲಿ ನಾನು ಸ್ವಲ್ಪ ಬಿಸಿ ಬಿಸಿಯಾಗಿ ಪಲಾವ್ ಮಾಡೋಣ ಅಂದ್ಕೊಂಡು ಪಲಾವ್ ಮಾಡಿದ್ದೀನಿ. ಇವಾಗ ನೋಡಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಇದ್ರ ಜೊತೆಗೆ ಮೊಸರು ಬಜ್ಜಿ ಏನು ಬೇಡ ಅಂದ್ಕೊಂಡು ನಾನು ಮಾಡಲಿಲ್ಲ. ನನ್ನ ಮಗಳು ಹಾಗಾದರೂ ಹೇಳಿದ್ಲು, ಮಾಡ್ತೀನಿ ಕೊಡಮ್ಮ ನಾನೇ ಅಂತ. ನಾನೇನು ಅವಶ್ಯಕತೆ ಇಲ್ಲ ಬಿಡೆ, ಬಿಸಿಯಾಗಿರುತ್ತೆ, ತುಪ್ಪ ಹಾಕಿ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಬೇಡ ಅಂತ ಹೇಳಿದೆ. ಹಾಗೆಯೇ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ನಾವು ಹೊಟ್ಟೆ ಬೇರೆ ಹಸ್ಕೊಂಡು ಬಂದಿದ್ವಲ್ಲ, ತುಂಬ ಟೇಸ್ಟಿಯಾಗಿತ್ತು. ಸ್ವಲ್ಪ ತಿನ್ನೋ ಜಾಗದಲ್ಲಿ ಎಲ್ಲರೂ ಜಾಸ್ತಿ ತಿಂದ್ವಿ. ನೀವೇನೇ ಹೇಳಿ, ಹೊಟ್ಟೆ ಹಸಿದಾಗ ಊಟ ಮಾಡೋದಿರುತ್ತಲ್ಲ, ಅದೆಷ್ಟು ಖುಷಿ ಕೊಡುತ್ತೆ ಅಂದರೆ ಖುಷಿ ಕೊಡುತ್ತೆ ಒಂದು, ಮತ್ತು ತುಂಬ ರುಚಿಯಾಗಿ ಇದೆ ಅಂತ ಅನಿಸುತ್ತೆ. ಅದಕ್ಕೆ ಹಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಅನ್ನದ ಬೆಲೆ, ಊಟದ ಬೆಲೆ ಅಂತ ದೊಡ್ಡವರು ಹೇಳೋದು. ಇವತ್ತಿನ ವ್ಲಾಗ್ ಇಷ್ಟೇ, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.